ನೀವು ದಿನದಿಂದ ದಿನಕ್ಕೆ ಹಣದ ಹಿಂದೆ ಓಡುತ್ತಾ ಇದ್ದೀರಾ? ಆದರೂ ನಿಜವಾದ ಸಂಪತ್ತು ದೂರವಾಗುತ್ತಾ ಇದೆಯಾ? ಎಲ್ಲರೂ ಅಂತೆ ಮೇಲೆ ಅಂತೆ ಮೇಲೆ ಹಣ ಗಳಿಸಬೇಕು ಅಂತ ಮಾತ್ರ ಆಲೋಚಿಸುತ್ತಾರೆ. ಸ್ಯಾಲರಿ ಇನ್ನೂ ಜಾಸ್ತಿ ಬೇಕು, ಬ್ಯಾಂಕ್ ಬ್ಯಾಲೆನ್ಸ್ ಜಾಸ್ತಿ ಇರಬೇಕು ಅಂತ ಮಾತ್ರ ಗಮನ. ಆದರೆ ಅದೇ ಸಮಯದಲ್ಲಿ ಒತ್ತಡ ಜಾಸ್ತಿ, ಮನಸ್ಸಿನ ಶಾಂತಿ ಇಲ್ಲ. ಆದರೆ ಇದೆಲ್ಲ ಸುಳ್ಳು ಅಂದರೆ ನಿಜವಾದ ಸಂಪತ್ತು ಬೇರೆ ಇದೆ. ಸಂಪತ್ತಿನ ನಿಜವಾದ ರಹಸ್ಯ ಏನೆಂದರೆ ನಿಮ್ಮ ಸಮಯ ಮತ್ತು ನಿಮ್ಮ ಮಾನಸಿಕ ಶಾಂತಿ ಅಷ್ಟೇ. ಮೊದಲು ನಿಮ್ಮ ಸಮಯವನ್ನು ಸರಿಯಾಗಿ ನಿರ್ವಹಿಸಿ. ಎಲ್ಲಿ ಯಾವ ಕೆಲಸಕ್ಕೆ ಎಷ್ಟು ಸಮಯ ಕೊಡ್ತೀರಿ ಅದನ್ನು ಗಮನಿಸಿ. ಎರಡನೇ, ನಿಮ್ಮ ಆರೋಗ್ಯವನ್ನು ಮುಖ್ಯ ಆದ್ಯತೆ ಮಾಡಿ. ಹಣ ಇದ್ದರೂ ಆರೋಗ್ಯ ಇಲ್ಲದಿದ್ದರೆ ಅದೆಲ್ಲ ವ್ಯರ್ಥ. ಮೂರನೇ, ನಿಮ್ಮ ಮನಸ್ಸಿನಲ್ಲಿ ಶಾಂತಿ ಇರಲಿ. ಹಣದ ಚಿಂತೆ ಇಲ್ಲದೆ ಬೇರೆ ಸಂತೋಷ ಕಂಡುಕೊಳ್ಳಿ. ನಾಲ್ಕನೇ, ಇತರರೊಂದಿಗೆ ಉತ್ತಮ ಸಂಬಂಧ ಕಟ್ಟಿ. ನಿಜವಾದ ಸಂಪತ್ತು ಅಲ್ಲಿಯೇ ಇದೆ, ಹಣದಲ್ಲಿ ಅಲ್ಲ. ನೋಡಿ, ನೀವು ಗಂಟೆಗಟ್ಟಲೆ ಕೆಲಸ ಮಾಡಿ ಲಕ್ಷಗಳು ಗಳಿಸಿದ್ದೀರಿ ಅಂತ ಹೇಳಿ. ಆದರೆ ನಿಮ್ಮ ಕುಟುಂಬದೊಂದಿಗೆ ಸಮಯ ಕಳೆಯಲು ಆಗುತ್ತಿಲ್ಲ. ಸ್ವಾತಂತ್ರ್ಯದ ಅನುಭವವೇ ಇಲ್ಲ. ಅದು ಸಂಪತ್ತು ಅಂತ ಹೇಳೋದಕ್ಕೆ ಆಗುತ್ತಾ? ಇಲ್ಲ ಅಂದರೆ ಅದಕ್ಕಿಂತ ಕಡಿಮೆ ಹಣದಲ್ಲಿ ಆದರೂ ಮನಸ್ಸಿಗೆ ಮುದ ಇದ್ದರೆ, ಸಮಯದ ಮೇಲೆ ನಿಯಂತ್ರಣ ಇದ್ದರೆ ಅದೇ ನಿಜವಾದ ಸಂಪತ್ತು. ಈ ವಿಷಯ ನಿಮ್ಮ ಕೈಯಲ್ಲಿ ಇದೆ. ನೀವು ನಿರ್ಧರಿಸಬೇಕು ಏನು ಮುಖ್ಯ ಅಂತ. ಇವತ್ತಿನಿಂದಲೇ ಶುರು ಮಾಡಿ. ಸಮಯವನ್ನು ನಿಮ್ಮ ಕೈಗೆ ತೆಗೆದುಕೊಳ್ಳಿ.